ಸರ್ಕಾರಪ್ಪ ಸರ್ಕಾರ, ಸರ್ಕಾರಪ್ಪ ಸರ್ಕಾರ.
ಜೇವರ್ಗಿ ತಾಲೂಕಿನ ರೈತರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. ಒಂದು ವೇಳೆ ನಾವು ಕೇಳಿರುವಂತಹ ಬೇಡಿಕೆಗಳನ್ನ ಈಡೇರಿಸದೇ ಇದ್ದಲ್ಲಿ ಜೇವರ್ಗಿ ತಾಲೂಕನ್ನ ಬಂದ್ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೂ ಕೂಡ ಪತ್ರವನ್ನ ಬರೆದಿದ್ದು ವಿಚಾರ ಈ ರೀತಿಯಾಗಿದೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆ ವತಿಯಿಂದ ನಾವು ಮನವಿ ಮಾಡೋದು ಏನಂತ ಹೇಳಿದ್ರೆ, ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕಿನ ಅತಿವೃಷ್ಟಿಯಿಂದಾಗಿ ರೈತರ ಬೆಳೆ ಹಾನಿಯಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರದ ರೀತಿಯಲ್ಲಿ ಅನ್ನದಾತ ಕಷ್ಟವನ್ನ ಪಡೆದಿದ್ದಾನೆ. ಆದ ಕಾರಣ ಅತಿವೃಷ್ಟಿಯಲ್ಲಿ ಅಲ್ಪ ಸ್ವಲ್ಪ ಬೆಳೆ ಬೆಳೆದು ರೈತ ಸಾಲವನ್ನ ತೀರಿಸೋದಕ್ಕೆ ಆಗ್ತಾ ಇಲ್ಲ. ಆದ ಕಾರಣ ಕೂಡಲೇ ಕೆಳಗಿರುವಂತಹ ರೈತರ ಬೇಡಿಕೆಗಳನ್ನ ಬಗೆಹರಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡಿಕೊಂಡ್ರು. ರೈತರ ಪ್ರಮುಖ ಹಕ್ಕೊತ್ತಾಯಗಳು: ಸರ್ಕಾರದ ಆದೇಶದಂತೆ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ನೂರ ಅರವತ್ತೈದು ರೂಪಾಯಿನಂತೆ ರೈತರ ಖಾತೆಗೆ ಜಮಾ ಮಾಡಬೇಕು. ಹತ್ತಿ ಖರೀದಿ ಕೇಂದ್ರಗಳಲ್ಲಿ ಸಿಸಿಐ ಮತ್ತು ಹತ್ತಿ ಮಿಲ್ಗಳು ಹಾಗೆ ಎಪಿಎಂಸಿ ಮಳಿಗೆಗಳು ಮನಬಂದ ಹಾಗೆ ತೇವಾಂಶ ಹಾಗೆ ತೂಕ ಇನ್ನಿತರ ನೆಪವನ್ನ ಹೇಳಿ ದರದಲ್ಲಿ ಮೋಸ ಮಾಡ್ತಿದ್ದಾರೆ. ಆದ ಕಾರಣ ಕೂಡಲೇ ಎಪಿಎಂಸಿ ಕಾರ್ಯದರ್ಶಿಗಳಿಂದ ರೈತರ ಸಮ್ಮುಖದಲ್ಲಿ ಸಭೆಯನ್ನ ಕರೆದು ಎರಡು ಅಥವಾ ಮೂರು ದಿನದಲ್ಲಿ ರೈತರಿಗೆ ಮೋಸ ಮಾಡ್ತಾ ಇರೋದನ್ನ ತಡೆಹಿಡಬೇಕು. ತೊಗರಿ ಕಟಾವು ಮುಂಚೆನೆ ಖರೀದಿ ಕೇಂದ್ರಗಳು ಆರಂಭ ಮಾಡಬೇಕು ಮತ್ತು ಪ್ರತಿ ಕ್ವಿಂಟಾಲ್ಗೆ ತೊಗರಿಗೆ ಹತ್ತು ಸಾವಿರದ ಐನೂರು ರೂಪಾಯಿ ದರ ನಿಗದಿಯನ್ನ ಮಾಡಬೇಕು. ಕೂಡಲೇ ಅತಿವೃಷ್ಟಿಯಿಂದ ಬೆಳೆ ಹಾನಿಯಾದ ರೈತರಿಗೆ ಪರಿಹಾರವನ್ನ ಘೋಷಣೆ ಮಾಡಬೇಕು. ಕೂಡಲೇ ಅತಿವೃಷ್ಟಿಯಿಂದ ಹಾನಿಯಾದ ರೈತರಿಗೆ ಮಧ್ಯಂತರ ಬೆಳೆ ವಿಮೆಯನ್ನ ಬಿಡುಗಡೆ ಮಾಡಬೇಕು. ಅತಿವೃಷ್ಟಿಯಿಂದ ಮುಂಗಾರು ಬೆಳೆ ಹಾನಿಯಾದ ಕಾರಣ ಹಿಂಗಾರು ಬಿತ್ತನೆಗೆ ಬೀಜ ಹಾಗೆ ಗೊಬ್ಬರಗಳನ್ನ ರೈತರಿಗೆ ಉಚಿತವಾಗಿ ನೀಡಬೇಕು. ಈ ರೀತಿಯಾಗಿ ಕಡ್ಲಿ ತಾಲೂಕಿನ ಅಧ್ಯಕ್ಷರಾದ ಜಗದೀಶ್ ಅವರು ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಎಲ್ಲಾ ಪ್ರತಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿ, ಮಾನ್ಯ ಉಪನಿರ್ದೇಶಕರು ಆಹಾರ ಸರಬರಾಜು ಮತ್ತು ನಾಗರಿಕ ಇಲಾಖೆ ಕಲಬುರಗಿ, ಮಾನ್ಯ ತಹಸೀಲ್ದಾರರು ಜೇವರ್ಗಿ, ಮಾನ್ಯ ಕಾರ್ಯದರ್ಶಿಗಳು ಕೃಷಿ ಉತ್ಪನ್ನ ಮಾರುಕಟ್ಟೆ ಜೇವರ್ಗಿ ಇವರಿಗೆ ತಲುಪಿಸಲಾಗಿದ್ದು, ಸಾಧ್ಯವಾದಷ್ಟು ಬೇಗ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಒತ್ತಾಯ ಮಾಡಿದರು.
ಓವರ್ ಕ್ರಾಸ್ ಹತ್ರ ರಾಜ್ಯ ರೈತ ಸಂಘದ ವತಿಯಿಂದ ಇವತ್ತಿನ ದಿನ ವಿವಿಧ ಬೇಡಿಕೆಗಳನ್ನು ಇಟ್ಟುಕೊಂಡು ಹೋರಾಟ ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಮ್ಮ ಕರ್ನಾಟಕ ವಿಜಯ ಸೇನೆ ವತಿಯಿಂದ ನಾವು ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇವತ್ತಿನ ರೈತರ ಪರಿಸ್ಥಿತಿ ಹೆಂಗಾಗಿದೆಪ್ಪ ಅಂದ್ರ, ಸರಿಯಾಗಿ ಬೆಳೆ ಬೆಳೆದ್ರೆ ಬೆಲೆ ಸಿಗ್ತಾ ಇಲ್ಲ. ಮತ್ತು ಈ ಬೆಳಗಾವಿ ಭಾಗದಲ್ಲಿ ಏನು ಕಬ್ಬಿಗೆ ಸರಿಯಾದ ಬೆಲೆಯನ್ನು ಕೊಟ್ಟರು, ನಮ್ಮ ಈ ಕಲಬುರಗಿ ಕಲಬುರಗಿ ಭಾಗದ ರೈತರಿಗೆ ಸರಿಯಾದ ಬೆಲೆಯನ್ನು ಸರ್ಕಾರ ಕೊಡ್ತಾ ಇಲ್ಲ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅನ್ನೋ ರೀತಿ ಸರ್ಕಾರ ಮತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ರೈತ ದೇಶದ ಬೆನ್ನೆಲುಬು ಅಂತ ಹೇಳಿ ರೈತರ ಬೆನ್ನು ಬೆನ್ನು ಮುರಿಯುವ ಕೆಲಸ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಅದೇ ರೈತ ಬೆಳೆ ಬೆಳೆದರೆ ಬೆಳೆ ಬೆಳೆಯದೆ ಮನೆಯಲ್ಲಿ ಕುಳಿತರೆ ಮುಂದಿನ ದಿನ ಇದೇ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಮಣ್ಣು ತಿನ್ನುವ ಸಂದರ್ಭ ಬಂದಿತ್ತು. ಎಚ್ಚರ. ಇವತ್ತಿನ ದಿನ ಬರೀ ರೈತ ದೇಶದ ಬೆನ್ನೆಲುಬು ಅಂತ ಹೇಳಿ ಬರೀ ಹಾಳೆಯಲ್ಲಿ, ಸ್ಟೇಟಸ್ಗಳಲ್ಲಿ, ಸ್ಟೋರಿಗಳಲ್ಲಿ ಬರೇ ಬರೆದು ಬರೇ ಬಿಲ್ಡಪ್ ಕೊಡೋದು ಮಾಡ್ತಾ ಇದ್ದಾರೆ ಎಲ್ಲರೂ, ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು. ಯಾಕಂದ್ರೆ ಕಣ್ಣು ಮುಚ್ಚಿಕೊಳ್ತಾರಂತ ನಮ್ಮ ಭಾವನೆ. ಇನ್ನೊಂದು ವಿಷಯ, ಯಾವುದೇ ಸರ್ ಹೇಳಿದ್ರು ನಮ್ಮ ಮಂಜು ಸರ್ ಅವರು ಪೂರ, ಯಾಕಂದ್ರೆ ಎಲ್ಲರೂ ಎಲ್ಲ ಏನೋ ಒಂದು ದೊಡ್ಡ ಮಾಲ್ ಆಗಿರ್ಬೋದು, ಒಂದು ದೊಡ್ಡ ದುಕಾನ್ ಆಗಿರ್ಬೋದು, ಅವ್ರದೇ ಅಂತ ರೇಟ್ ಫಿಕ್ಸ್ ಮಾಡ್ತಾರ. ಇದೇನೋ ಒಂದು ಒಂದು ದೊಡ್ಡ ಮಾಲಿಗೆ ಹೋದ್ರೆ, ಬಟ್ಟೆ ದುಕಾನಕ್ಕೆ ಹೋದ್ರೆ ಒಂದು ಪ್ಯಾಂಟು ಒಂದು ಶರ್ಟ್ ತೊಗೋಬೇಕಂದ್ರ ಐದ್ನೂರು ಅಂದ್ರೆ, ಅದೇ ಒಬ್ಬ ರೈತ ಬೀದಿಯಲ್ಲಿ ತರಕಾರಿ ಮಾರ್ಕೋತು ಕೂತಿದಂದ್ರ ನಾವೇ ಹೋಗಿ ಕೇಳ್ತೀವಿ, ನಾವು ಸಾರ್ವಜನಿಕ ರೈತರ ಮೇಲೆ ಅದೊಂದು ತಪ್ಪು.
ರೈತರಿಗೆ ನ್ಯಾಯ ಸಿಗಬೇಕಾಗಿದೆ. ಆದ್ರೆ ಇವತ್ತು ಹತ್ತಿ ಮಿಲ್ಗಳಲ್ಲಿ ನೋಡ್ಬೋದು, ಇವತ್ತು ತೇವಾಂಶದ ಸಮಸ್ಯೆ ಹೇಳ್ತಾ ಇದ್ದಾರೆ. ಎಲ್ಲ ತೇವಾಂಶದ ಹಸಿ ಇದೆ, ನಿಮ್ಗೆ ರೇಟ್ ಎಂಟು ಸಾವಿರದ ಏಳ್ನೂರು, ನಿಮ್ಗೆ ರೇಟ್ ಇದು ಏಳು ಸಾವಿರದ ಏಳ್ನೂರು ಹಿಡಿದು ಎಂಟು ಸಾವಿರದ ಅರವತ್ತು ರೂಪಾಯಿಯಲ್ಲಿ ತೇವಾಂಶದ ಸಮಸ್ಯೆ ಮಾಡ್ತಾ ಇದ್ದಾರೆ. ಅಂದ್ರೆ ಅದ್ರ ಹತ್ತಿ ಮಿಕ್ಸ್ ಮಾಡಿ ಎಲ್ಲ ರೈತರ ಹತ್ತಿ ಒಂದೇ ಅಲ್ಲಿ ಒಂದೇ ಜಾಗದಲ್ಲಿ ಗುಡ್ಡೆ ಮಾಡಿ ಅವರು ಮಾರಾಟ ಮಾಡ್ತಾರೆ. ಆದ್ರೆ ರೇಟ್ ರೈತರಿಗೆ ಬೇರೆ ಬೇರೆ ರೇಟ್ ಹಚ್ಚಿ ಈಗಾಗಲೇ ತೊಗರಿ ಕಟಾವು ಮಾಡುವ ಮುಂಚೆನೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಮತ್ತು ಹತ್ತು ಸಾವಿರದ ಐದುನೂರು ದರ ನಿಗದಿ ಮಾಡಬೇಕು ಅನ್ನುವಂಥದ್ದು ಇವತ್ತು ನಮ್ಮ ರೈತರ ಬೇಡಿಕೆ ಇದೆ. ಹಾಗಾಗಿ ಇವತ್ತು ನಮ್ಮ ರೈತರ ಇವತ್ತು ಈ ಸಮಸ್ಯೆಗಳನ್ನು ಕೂಡಲೇ ಬಗೆಹರದಿದ್ರೆ ನಾವು ಇಡೀ ಜೇವರ್ಗಿ ಬಂದ್ ಮಾಡಿ ಮುಂದಿನ ದಿನಮಾನದಲ್ಲಿ ದೊಡ್ಡ ಮಟ್ಟದ ಉಗ್ರವಾದ ಹೋರಾಟ ಮಾಡಲಿಕ್ಕೆ ನಮ್ಮ ಸಂಘಟನೆ ಸಿದ್ಧತೆ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ತಾಲೂಕಿನ ತಹಸೀಲ್ದಾರು ಹಾಗೂ ಎ ಪಿ ಎಂ ಸಿ ಕಾರ್ಯದರ್ಶಿಗಳು ಇವತ್ತು ಹತ್ತಿ ರೈತರು ಅತಿವೃಷ್ಟಿಯಿಂದ ಪೂರಾ ಬೆಳೆ ಹಾಳಾಗಿದೆ, ಅಲ್ಪ ಸ್ವಲ್ಪ ಹತ್ತಿ ಬಂದಿದೆ, ಅದರಲ್ಲಿ ಕೂಡ ಸ್ವಲ್ಪ ಏನಾದರೂ ಮಾಡಿ ನಾವು ಹತ್ತಿ ಮಾರಾಟ ಮಾಡಿ ನಾವು ಏನು ಮುಂಗಾರು ಬೆಳೆ ಬೆಳೆದಿದ್ದೀವಿ ಅದು ಏನಾರ ಮಾಡಿ ಸಾಲ ಮುಟ್ಟಿಸ್ಬೇಕು, ಈ ಮುಂಗಾರು ಬೆಳೆಯಲ್ಲಿ ಬೆಳೆದಿರುವಂತ ಸಾಲ ಮುಟ್ಟಿಸ್ಬೇಕಂತ ಹೇಳಿ ರೈತರು ಹತ್ತಿ ಇವತ್ತು ಹತ್ತಿ ಮಿಲ್ಗಳಲ್ಲಿ ತಗೊಂಡು ಹೋದರೆ ಇವು ಸಿ ಸಿ ಐದವರು ತೇವಾಂಶದಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಹಾಗಾಗಿ ರೈತರಿಗೆ ಸರಾಸರಿ ಎಂಟು ಸಾವಿರದ ಅರವತ್ತು ರೂಪಾಯಿ ಏನಿದೆ, ಎಂಟು ಸಾವಿರವರೆಗೂ ನಮಗೆ ಸರಾಸರಿ ರೈತರಿಗೆ ನೀಡಬೇಕು ಅನ್ನುವಂಥದ್ದು ನಮ್ಮ ರೈತ ಸಂಘಟನೆಯ ಒಂದು ಉದ್ದೇಶವಾಗಿದೆ. ಹಾಗಾಗಿ ಈ ಭಾಗದ ರೈತರಿಗೆ ಇವತ್ತು ಈ ಭಾಗದ ರೈತರಿಗೆ ಏನೂ ತಿಳುವಳಿಕೆ ಇಲ್ಲ ಅನ್ನೋಂಥ ಉದ್ದೇಶ ಇಟ್ಟುಕೊಂಡು ಈ ಭಾಗದ ಶಾಸಕರು ಕೂಡ ರೈತರಿಗೆ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಈ ಶಾಸಕರು ಈ ಸುಮಾರು ಬಾರಿಗಳು ಈ ಜಿಲ್ಲಾ ಅಧಿಕಾರಿಗಳು ಇವತ್ತು ಮುಖದಲ್ಲಿ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆಗಳಾದರೂ ಕೂಡ ಶಾಸಕರು ಯಾವುದೇ ತಾಲೂಕಿನ ಸಮಸ್ಯೆಗಳನ್ನು ಕೂಡ ಹೇಳಿಲ್ಲ.
ಇದುವರೆಗೂ ಶಾಂತಿ ರೀತಿಯಿಂದ ಪ್ರತಿಭಟನೆಯನ್ನು ಮಾಡಿ ಆ, ರೈತರ ಸಮಸ್ಯೆಗಳನ್ನ.
ಮಾನ್ಯ ಸರ್ಕಾರಕ್ಕೆ ತಾವು ಮನವಿ ಪತ್ರ ಕೊಡುವುದರ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀರಿ. ಈಗ ಪ್ರತಿ ಟನ್ನಿಗೆ ಮೂರ್ ಸಾವಿರದ ಒಂದೂರ ಅರವತ್ತೈದರಂತೆ ಖಾತೆಗೆ ಜಮಾ ಮಾಡಕ್ಕೆ ಕೊಟ್ಟದ್ದನ್ನ ನಾವು ಮಾನ್ಯ ಮುಖ್ಯಮಂತ್ರಿ ರವರಿಗೆ, ಕರ್ನಾಟಕ ಸರ್ಕಾರ ಇವರಿಗೆ ನಿಯಮಾನುಸಾರವಾಗಿ ಕಟ್ ಕಳಿಸ್ತೀವಿ. ಅದೇ ರೀತಿ ಹತ್ತಿ ಖರೀದಿ ಕೇಂದ್ರದಲ್ಲಿ ಸಿ ಸಿ ಐ ಮಿಲ್ ಇದಕ್ಕಿಂತ ಗೊತ್ತಿದೆ, ಹೋದ್ ಸಾರೆಲ್ಲ ತುಂಬಾ ಕಷ್ಟ ಆಗಿತ್ತು. ಆ, ಯಾವ ರೀತಿ ಮಾಡ್ಬೇಕಂತೇಳಿ ನಾವು ಒಂದು ಪ್ಲಾನ್ ಮಾಡಿ, ಹೌದು ಈಗ ಏನಾಗಿತ್ತು ಅಂದ್ರೆ ಹೋದ್ ಸಾರಿನೂ ಕೂಡ ಸುಮ್ನೆ ಬಂದು ಎರಡೆರಡು ದಿವಸ ಮೂರ್ ಮೂರ್ ದಿವಸ ನಿಂದಿರ್ತಾ ಇದ್ರು ಟ್ರ್ಯಾಕ್ಟರ್ದಲ್ಲಿ. ಇಲ್ಲಿ ದಲ್ಲಾಳಿಗಳು ಕೂಡ ಏನ್ ಮಾಡ್ತಿದ್ರು ಅಂದ್ರೆ ಅಲ್ಲಿಂದ ತಂದು ಇಲ್ಲೇ ಒಂದು ಟ್ರ್ಯಾಕ್ಟರ್ ಹಾಕಿ ಇಲ್ಲೇ ಇವರೇ ಖಾಲಿ ಮಾಡ್ತಾ ಇದ್ರು. ಹೌದಾ, ಪಾಪ ಎಲ್ಲಿಂದ ಬಂದು ರೈತರು ಅಲ್ಲೇ ನಿಂತು ಹೋಗ್ತಾ ಇದ್ರು. ಇದನ್ನು ತಗೊಂಡು ಏನ್ ಮಾಡಿದೆವು ಅಂದ್ರೆ ಒಂದು ಟೋಕನ್ ಸಿಸ್ಟಮ್ ಟೈಪ್ ಮಾಡಿದೆವು. ಟೋಕನ್ ಸಿಸ್ಟಮ್ ಅಂದ್ರೆ ಈಗ ಟಿಕೆಟ್ ಬುಕ್ ಮಾಡ್ತಾರಲ್ಲ, ಪಿಕ್ಚರ್ಗೆ ಹೋಗ್ತೀರಿ ನೀವು, ಪಿಕ್ಚರ್ಗೆ ಹೋದಾಗ ಟಿಕೆಟ್ ಬುಕ್ ಅಂತ ಒಂದ್ ದಿವ್ಸಕ್ಕೆ ಐವತ್ತು ಗಾಡಿ ಟೈಪ್ ನಾವು ಏನಾದ ಟೋಕನ್ ಸಿಸ್ಟಮ್ ಮಾಡಿದೆವು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಎಲ್ಲರೂ ಕೂಡ ಅಂದ್ರೆ ಯಾರ್ದ ಆ, ಆ ಇನ್ಕಮ್ ಸಿಗದೆ ಇರೋಂತ ಕೆಲವೊಬ್ರು ರೈತರಲ್ಲ, ಬೇರೆದವರು ಹಿತಾಸಕ್ತಿ ಅದನ್ನು ಬಂದ್ ಮಾಡಕ್ಕೂ ಕೂಡ ತುಂಬಾ ಟ್ರೈ ಮಾಡಿದ್ರು. ನಾಳೆ ಆಗುತ್ತ ನಮ್ ಕಡೆಯಿಂದ ನಿಂತಿಲ್ಲ ಅದು, ಬ್ಯಾಂಕಿನವ್ರ ಕಡೆಯಿಂದ.
ವಿಳಂಬ ಮಾಡ್ಕೊತ ಆಗ್ತದಂತ ಸುಳ್ಳು ಆಶ್ವಾಸನೆ ಅಧಿಕಾರಿಗಳು ಕೊಡಬಾರ್ದು ಅಂತ ಒತ್ತಾಯ ನಾವು ಹೋರಾಟ ಮಾಡೋ ಉದ್ದೇಶ ಏನು?
ಈ ಸದ ನಿಮಗ ಅವ್ರು ಜಮಾ ಮಾಡ್ಬೇಕಲ್ಲ, ಜಮಾ ಮಾಡ್ಬೇಕಂದ್ರ ಕರೆಕ್ಟ್ ನೋಡಿ ಜಮಾ ಮಾಡ್ಬೇಕಲ್ಲ.
ಎಲ್ಲ ಕರೆಕ್ಟ್ ಮಾಡಿ ಏನ್ ತಿಳ್ತಾರೆ?
ಯಾರ್ದೋ ದುಡ್ಡು ಯಾರಿಗೆ ಹೋಯ್ತಂದ್ರ ಅಲ್ರಿ, ಬ್ಯಾಂಕಿನವ್ರಿಗೆ ಸಂಬಂಧ ಅಲ್ಲ ಅದು, ನಮ್
ಯಾವ ತಾಲೂಕಿನ ಹಾಕಿಲ್ರಿ.
ಶಾಸಕರನ್ನ ಅಂತಾರೆ, ನೀವು ಅಂತಾರೆ ಡಿಪಾರ್ಟ್ಮೆಂಟ್ ನಮ್ಮ ತಾಲೂಕ್ದಾಗ
ಕಡೆಯಿಂದ ಹೋಗಿದೆ ಅದು, ನಮ್ ಕಡೆಯಿಂದ ಹೋಗಿದೆ.
ಬ್ಯಾಂಕಿನವ್ರು ತಮ್ಮ ಅವರೇ ಬರೋದು ಬ್ಯಾಂಕಿನವರು.
ನಮ್ಮ ತಾಲೂಕ್ದಾಗ ಶಾಸಕರನ್ನ
ಗೊತ್ತಾ? ನೆಕ್ಸ್ಟ್ ಕಾರಣ ಹಿಂಗಾರು ಬಿತ್ತನೆ ಬೀಜ ಗೊಬ್ಬರ ರೈತರನ್ನು ಉಚಿತವಾಗಿ ನೀಡಬೇಕು.
ನೀವೇ ಕೇರ್ಲೆಸ್ ಮಾಡ್ತೀರಿ ನಮಗೆ.
ಇದ್ರ ಬಗ್ಗೆ ನಾನು ಕೇಳ್ಕೊತೀನಿ ಏನು ಇದೆ ಅಂತೇಳಿ. ಬೀಜ ಸಿಗ್ತಾ ಇಲ್ಲ ಏನು ಬೀಜ, ಅದಕ್ಕಾಗಿ ಉಚಿತವಾಗಿ ಕೊಡ್ಬೇಕು ಅಂತ.
ಸರ್ಕಾರ ಫ್ರೀ ಕೊಡ್ಬೇಕು ಸರ್. ಗೊಬ್ಬರ ಗೊಬ್ಬರ ಒನ್ ಟು ಡಬಲ್ ಮಾಡ್ಲಾಕತ್ತಾರ ಸರ್.
ರೈಟ್ ರೈಟ್ ಓಕೆ ರೈಟ್
ಅದು ಅದು ಕಮ್ಮ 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 ರೇಟ್ನಾಗ.
ಅಂದ್ರು. ಆಯ್ತಪ್ಪ ಅಂತಂದ್ಮೇಲೆ ಬಿಲ್ ತೋರಿಸ್ಬೇಕಿಲ್ಲ, ಬಿಲ್ ಕೊಟ್ಟಿಲ್ರಿ ಅಂತಾರೆ. ಮತ್ತೆ ಬಿಲ್ ಕೊಟ್ಟಿಲ್ಲ ಅಂದ್ಮೇಲೆ ನಾನು ಯಾವ ರೀತಿ ಮೇಲೆ ಆಕ್ಷನ್ ಮಾಡ್ಬೇಕು? ನೀವು ನೀವು ಕಾಟಾಲಿ ಕಟ್ಟು ಬಿಡ್ತಾರಂತಿಲ್ಲ, ಇಲ್ಲೊಂದು ಕಾಟ ತಗೊಂಡು ರಿಸಿಪ್ಟ್ ತಗೊಳ್ರಿ, ಅದೇ ಸೇಮ್ ತಗೊಂಡು ಅಲ್ಲಿ ಹೋಗ್ರಿ. ಅಲ್ಲಿ ಹೋಗಿ ಏನಾದ್ರು ಕಾಟ ಕಡಿಮೆ ಆಗಿ ರಿಸಿಪ್ಟ್ ಕೊಟ್ರಲ್ಲ ಅವಾಗ ಕರೀರಿ, ನಾವು ಬರ್ತೀವಿ, ಅದೇನಾದ್ರೆ ನೇಮ ಅನುಸಾರ ಮಾಡ್ತೀವಿ. ಅದೇ ರೀತಿ ಬೀಜದು ಕೂಡ ನೀವು ಬಿಲ್ ತಗೊಳಲ್ಲ ಫಸ್ಟ್ ಪೇಡ್, ನಾನಾದ್ರೂ ಅಷ್ಟೇ ನೀವಾದ್ರೂ ಅಷ್ಟೇ.